ತೆಂಗಿನಕಾಯಲ್ಲಿ ಕೂತು ಸೇವೆ ಅಂದ್ರೆ ಎಡ ಬಲ ಮನ್ಸಲ್ಲಿರುವಂಥ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತೇಳಿ ತಾಯಿ ವಿಜಯಕಾಳಿ ಮುಂದೆ ನೀವೇ ಸ್ವತಃ ಕಾಯಿ ಮೇಲೆ ಕೂತು ವಾಗ್ದಾನ ಕೇಳುವಂಥದ್ದು ನೀವೇ ಕೇಳ್ಬೋದು. ಎಡ ಬಲ ಮನ್ಸಲ್ಲಿರುವಂಥ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತೇಳಿ ನಿಖರವಾಗಿ ಹೇಳುವಂಥದ್ದಿರುತ್ತೆ.
ತೀರ್ಥಸ್ಥಾನ ಖುಷಿ ಆಯ್ತು. ಒಂದ್ ಆ ವಾಟರ್ ನಮ್ಮ ಮೇಲೆ ಬಿದ್ಮೇಲೆ ಒಂದ್ ಸ್ವಲ್ಪ ನಮಗೆ ಪಾಸಿಟಿವಿಟಿ ಫೀಲ್ ಆಗುತ್ತೆ.
ಲೈಕ್ ಒಂದು ಪಾಸಿಟಿವ್ ಫೀಲಿಂಗ್ ಇದೆ, ಅದನ್ನ ಅನ್ಕೊಂಡೇ ಬರ್ತೀವಿ ದೇವಸ್ಥಾನಕ್ಕೆ ಬರುವಾಗಲೇ. ಇಲ್ಲ, ನಾನೇನೋ ಅನ್ಕೊಂಡಿದ್ದೆ, ಲೈಕ್ ಇನ್ಸ್ಟಾಲಿ ಅಲ್ಲಿ ಇಲ್ಲಿ ನೋಡ್ಬೇಕಾದ್ರೆ ಇದನ್ನ ನೋಡಿ, ಸೊ ಅದು ನನ್ಗೆ ಆಯ್ತು ಅನ್ಕೊಂಡಿದ್ದೆ.
ನಮ್ಗೆ ಈ ತರ ಇತ್ತು, ನಾವು ಓದೋ ಮನೆ ಪ್ರಾಬ್ಲಮ್ ಪ್ರಾಬ್ಲಮ್ಸ್ ಇತ್ತು, ಮನೆ ಇತ್ತಿಲ್ಲ, ಮನೆ ಕಟ್ಬೇಕು ಅಂತ ಒಂದು ಇದಿತ್ತು, ಅದು ಕಟ್ ಅದು ಒಂದು ಆಯ್ತು. ನನ್ಗೆ ಹುಷಾರಿತ್ತಿಲ್ಲ ಅಂತ ಹೇಳಿದ್ರು, ಅದನ್ನು ಅವ್ರು ಕ್ಲಿಯರ್ ಆಗಿದೆ. ಎಲ್ಲ ಒಂಥರ ಅವ್ರಿಗೆ ಮನ್ಸಲ್ಲಿ ಅವ್ರಿಗೆ ಆಗಿರೋದನ್ನ ನನ್ಗೆ ಹೇಳಿದ್ರು, ಸರ್ ನೀನು ಹೋಗು ಒಳ್ಳೇದಾಗ್ಬೋದು.
ವಿಜಯಕಾಳಿ ಪವಾಡ ಬಸವಪ್ಪನವ್ರ ಪುಣ್ಯಕ್ಷೇತ್ರದಲ್ಲಿ ಹಮ್ನೋರ್ ರಜತ ಪಾದಿಕೆನ ಸೇವೆ ಮಾಡೋದ್ರಿಂದ ಗಂಡ ಹೆಂಡತಿ ಯಾರಿಗೆ ಮನೆ ಕಟ್ಟಬೇಕು ಅಥವಾ ಹಣಕಾಸಿನ ಸಮಸ್ಯೆ ಇದೆ, ಪರಿಹಾರನೇ ಆಗಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ಹಮ್ನೋರದ ಪಾದಕ್ಕೆ ಪೂಜೆನ ಮಾಡಿಸೋದ್ರ ಜೊತೆಗೆ ಮೂರು ಸುತ್ತು ಆ ಪಾದಿಕೆನ ಪ್ರದಕ್ಷಿಣೆ ಹಾಕೋದ್ರಿಂದ ನಿಮ್ಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರುಗಳಿಗೆ ಅನುಕೂಲ ಆಗಿರೋ ಉದಾಹರಣೆಗಳು ಕಣ್ಮುಂದೆನೇ ಇದೆ. ನಂಬಿಕೆ ಭಕ್ತಿ ಇಟ್ಟು ಬಂದು ಪಾದ ಸೇವೆ ಮಾಡಿ ಖಂಡಿತ ಫಲ ಸಿಗುತ್ತೆ.
ಅದು ಪ್ರತ್ಯಂಗಿರ ಹೋಮಕ್ಕೆ ಹಳ್ಳಿ ಎಲೆ ಮೇಲೆ ಬರ್ದ್ಬಿಟ್ಟು ಹಾಕಿದ್ರೆ ತುಂಬಾ ಒಳ್ಳೇದು, ಮತ್ತೆ ನಮ್ಗೇನೇ ಕಷ್ಟ ಇದ್ರೂನು ಪರಿಹಾರ ಆಗುತ್ತೆ ಅಂತ. ಅದು ಬರ್ದ್ಬಿಟ್ಟು ಹಾಕಿದ್ರೆ ಮನೇಲಿರೋ ಕಷ್ಟ ದರಿದ್ರ ಎಲ್ಲ ನಿವಾರಣೆ ಆಗುತ್ತೆ ಅಂತ. ಅಂದ್ರೆ ನಾವು ಏನೋ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ವಿ, ಅದು ಆಗ್ತಾ ಇದೆ, ಅರ್ಧ ಆಗಿದೆ. ಅನ್ಕೊಂಡಿದ್ ಕೆಲ್ಸ ಸ್ವಲ್ಪ ಅರ್ಧ ಆಗಿದೆ. ಅದೇ ನಮ್ ಮನೇಲಿ ಏನ್ ಕಷ್ಟ ಇರುತ್ತೆ, ಇಲ್ಲ ಅಂದ್ರೆ ಏನಾದ್ರೂ ಕೆಲ್ಸ ಆಗೋದಿದ್ರೆ ಅದನ್ನ ಬರೆದ್ರೆ ಆಗತ್ತೆ. ಹೌದೌದು, ಹಾ, ಡೀಟೇಲ್ ಆಗಿ ಬರೆದ್ರೆ ಆಗತ್ತೆ. ಅದು ಹೋಮಕ್ಕೆ ಕುತ್ಕೊಂಡು ಅದನ್ನ ಅನ್ಕೊಂಡು ಮನ್ಸಲ್ಲಿ ಹಾಕಿದ್ರೆ ಆಗತ್ತೆ. ಅವ್ರ ಮುಖ ನೋಡಿದ ತಕ್ಷಣ ಕವಡೆ ಹಾಕ್ದಿರಂಗೆನೇನೆ ಅವ್ರ ಮುಖ ನೋಡಿದ ತಕ್ಷಣನೇ ಹೇಳ್ಬಿಡ್ತಾರೆ. ಹಾ, ಅದೇನು ನಾವು ಏನು ನಾವ್ ಮನ್ಸಲ್ಲಿ ಅನ್ಕೊಂಡಿರ್ತೀವಿ, ಇಲ್ಲ ನಮ್ ಮನೇಲಿ ಏನ್ ಆಗ್ತಾ ಇರುತ್ತೆ ಅದನ್ನ ಹೇಳ್ತಾರೆ. ಕರೆಕ್ಟ್ ಆಗಿ ಹಂಗೆ ಹೇಳ್ತಾರೆ. ಕವಡೆ ಹಾಕಿ ಅಂತ ಹೇಳ್ತಾರೆ, ಹಾಕೋಕ್ಕೂ ಮುಂಚೆನೆ ಅವರೇ ಹೇಳ್ಬಿಟ್ಟಿರ್ತಾರೆ. ಅದೇ ಮನೇಲಿ ಏನಾದ್ರು ತೊಂದ್ರೆ, ಕಷ್ಟ, ಸಾಲ ಈ ತರ ಏನಾದ್ರು ಇದ್ರೆ, ಇಲ್ಲ ನಿಮ್ಗೆ ಏನಾದ್ರು ಕೆಲ್ಸ ನಿಂತೋಗಿದ್ರೆ ಯಾವ್ದಾದ್ರು ಬಂದ್ ಮಾಡಿದ್ರೆ ಅರಳಿ ಎಲೆ ಮೇಲೆ ಬರ್ದ್ಬಿಟ್ಟು ಹಾಕಿದ್ರೆ ನಿವಾರಣೆ.
ವಿಜಯಕಾಳಿ ಪವಾಡ ಬಸವಪ್ಪನವ್ರ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಭಾನುವಾರ ಮಂಗಳವಾರ ಪೂರ್ಣ ಫಲ ತೆಂಗಿನಕಾಯಲ್ಲಿ ಕೂತು ಸೇವೆ ಅಂದ್ರೆ ಎಡ ಬಲ ಮನ್ಸಲ್ಲಿರುವಂತ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತೇಳಿ ತಾಯಿ ವಿಜಯಕಾಳಿ ಮುಂದೆ ನೀವೇ ಸ್ವತಃ ಕಾಯಿ ಮೇಲೆ ಕೂತು ವಾಗ್ದಾನ ಕೇಳುವಂಥದ್ದು ನೀವೇ ಕೇಳ್ಬೋದು. ಎಡ ಬಲ ಮನ್ಸಲ್ಲಿರುವಂಥ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತೇಳಿ ನಿಖರವಾಗಿ ಹೇಳುವಂಥದ್ದಿರುತ್ತೆ. ತೆಂಗಿನಕಾಯಿ ಬಂದು ಈಶಾನ್ಯ ದಿಕ್ಕಲ್ಲಿ ಏನೋ ಮಾಮೂಲಿ ಮನೇಲಿದೆ ಕಾಯಿ, ಅದನ್ನೇನೋ ಇಟ್ಬಿಟ್ಟು ಏನೋ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಬಿಟ್ಟು ಕ್ಷೇತ್ರಕ್ಕೆ ಬಂದು ನೀವು ಕಣ್ಣಾರೆ ನೋಡುವಂಥದ್ದು.
ತೆಂಗಿನಕಾಯಲ್ಲಿ ಈಶಾನ್ಯದಲ್ಲಿ ದೈವದ ಮೂಲೆ ದೈವ ಮೂಲೆಯಲ್ಲಿ ಇರುವಂತ ಮರದಿಂದ ಕೆಳಗಡೆ ಬೀಳದಂತ ತೆಂಗಿನಕಾಯಿ ತಂದು ಅದನ್ನ ಸುಲಿದು ಆ ಕಾಯಿ ಮೇಲೆ ಕೂತು ಬೀಜಾಕ್ಷರಿ ಮಂತ್ರ ಓಂ ರಾಮ್ ರೀಂ ಕ್ಲೀಂ ಅಂತೇಳಿ ಒಂಬತ್ತು ಬಾರಿ ಅಥವಾ ಐದು ಬಾರಿ ಹೇಳಿ ಸಂಕಲ್ಪ ಮಾಡಿ ಆ ಕಾಯಿ ಮೇಲೆ ಕೂತು ವಾಗ್ದಾನ ನೀವೇ ನೇರವಾಗಿ ಕೇಳುವಂಥದ್ದು ಇರುತ್ತೆ. ನಂಬಿಕೆ ಭಕ್ತಿಯಿಂದ ಬಂದು ಕೇಳಿ, ಅದು ಉಚಿತವಾಗಿರುತ್ತೆ, ಯಾವುದಕ್ಕೂ ಕಾಸ್ಟ್ ಇರಲ್ಲ. ಆ ವಿಚಾರದಲ್ಲಿ ನೀವು ಬಂದು ನೀವೇ ಸ್ವತಃ ಒಂದು ಪ್ರಶ್ನೆ ಅಲ್ಲ, ಎರಡು ಪ್ರಶ್ನೆ ಅಲ್ಲ, ಐದು ಪ್ರಶ್ನೆ ಆದ್ರೂ ಕೂಡ ನೀವೇ ಕೇಳಿ ನೀವೇ ನಿಖರವಾಗಿ ನಿಮ್ಮ ಕಣ್ಣು ಮುಂದೆನೆ ನೋಡುವಂಥದ್ದಿರುತ್ತೆ. ನಂಬಿಕೆ ಭಕ್ತಿ ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಸರ್, ಕಾಯಿ ಬಗ್ಗೆನೇ ನನಗೆ ಗೊತ್ತಿಲ್ಲ. ಫಾರ್ the first time ನಾನು ಮಾಡಿರೋದು ಇದು ಕಾಯ್ದು. ಅವ್ರು ಹೇಳಿದಾಗ ಏನೋ ಇರ್ಬೋದು ಅನ್ನೋ ಗೆಸ್ಸಲ್ಲಿ ನಾನಿದ್ದೆ. ಬಟ್ ಅದ್ರ ಮೇಲೆ ಕುತ್ಕೊಂಡಾಗ ನನ್ನ ಬಾಡಿ ನನಗೆ ಗೊತ್ತಿಲ್ದಂಗೆ ವೈಬ್ರೇಷನ್ಸ್ ಆಯಿತು. ಸೊ ಅದು ನಾನಾಗಿ ನಾನು ತಿರುಗದೆ ಅನ್ಕೊಂಡೆ, ಬಟ್ ನಾನು ತಿರುಗಿರೋದಲ್ಲ, ನನ್ನ ಬಾಡಿ ವೈಬ್ರೇಷನಿಂದ ನಾನು ಟರ್ನ್ ಆಗಿದ್ದು. ಏನೋ ಒಂಥರ ಗುಡ್ ಎಕ್ಸ್ಪೀರಿಯನ್ಸು, ಚೆನ್ನಾಗಿತ್ತು ಫಸ್ಟ್ ಟೈಮು.
ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ರಜನಿ.
ಮೇಡಮ್, ಎಲ್ಲಿಂದ ಬರ್ತಾರೆ?
ಮೈಸೂರಿಂದ.
ಮೇಡಮ್, ಎಷ್ಟನೇ ಸಲ ಬರ್ತಾರೆ?
First time sir.
First time ಬರ್ತಾರೆ.
ಅಂದ್ರೆ ಮುಂಚೆ ಒಂದ್ಸಲ ಬಂದಿದ್ವಿ, ಬಟ್ ತೀರ್ಥಸ್ಥಾನ ಎಲ್ಲ ಅವಾಗ ಇರ್ಲಿಲ್ಲ. ಸೊ ಇದು ಸೆಕೆಂಡ್ ಟೈಮು. ಬಟ್ ಇವತ್ತು ಫಸ್ಟ್ ತೀರ್ಥಸ್ಥಾನ ಮಾಡಿ ಲೈಕ್ ಒಂದು ಪಾಸಿಟಿವ್ ಫೀಲಿಂಗ್ ಇದೆ, ಅದನ್ನ ಅನ್ಕೊಂಡೇ ಬರ್ತೀವಿ ದೇವಸ್ಥಾನಕ್ಕೆ ಬರುವಾಗ್ಲೇ. ಇಲ್ಲ, ನಾನೇನೋ ಅನ್ಕೊಂಡಿದ್ದೆ, ಲೈಕ್ ಇನ್ಸ್ಟಾಲಿ ಅಲ್ಲಿ ಇಲ್ಲಿ ನೋಡ್ಬೇಕಾದ್ರೆ ಇದನ್ನ ನೋಡಿ, ಸೊ ಅದ್ ನನ್ಗೆ ಆಯ್ತು ಅನ್ಕೊಂಡಿದ್ದೆ. ಸೊ ಒಂದ್ಸಲ ಬರ್ಬೇಕು, ಇಲ್ಲಿ ತೀರ್ಥಸ್ಥಾನ ಮಾಡ್ಬೇಕು ಅಂತ ಅನ್ನಿಸ್ತು. ನೆಕ್ಸ್ಟ್ ಮತ್ತೆ ಮತ್ತೆ ಬಟ್ ನಾನೇನೋ ಅನ್ಕೊಂಡಿದ್ದೆ, ಅದಾಯ್ತು.
ಆಯ್ತು.
ಹಾ, ಆಯ್ತು ಆಯ್ತು. ಒಂದು ಫಿಫ್ಟೀನ್ ಡೇಸ್ ಅಲ್ಲಿ ಅದು ಪ್ರೋಸೆಸ್ ನಡೀತಿತ್ತು. ಸೊ ಅನ್ಕೊಂಡೆ ಬೇಗ ಆಗ್ಲಿ ಅಂತ. ಸೊ ಅದಾಯ್ತು. ಆ, ಒಂದ್ ಮೂರ್ ಅಥವಾ ಐದು ಹುಣ್ಣಿಮೆ ಬರೋಣ, ತೀರ್ಥಸ್ಥಾನ ಮಾಡೋಣ ಅಂತ ಅನ್ಕೊಂಡಿದ್ದೆ. ಏನಿಲ್ಲ, ಮನ್ಸಲ್ಲಿ ನಮ್ಗೆ ಒಳ್ಳೇದಾಗ್ಬೇಕು ಅಂತ ಕೇಳ್ಕೊಂಬನ್ನಿ, ಪಾಸಿಟಿವ್ ಫೀಲಿಂಗ್ ಇಟ್ಕೊಂಬನ್ನಿ, ಖಂಡಿತ ಆಗುತ್ತೆ ದೇವ್ರ.